ಸರ್ಕಾರದ ವಿರುದ್ಧ ಇಂದು ಹೊನ್ನಾಳಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಡಿ ಕೆ ಶಿವಕುಮಾರ್ ಅವರು ಏನು ಹೇಳಿಕೆ ಕೊಟ್ಟಿದ್ರು ನಿನ್ನೆ, ಸಂವಿಧಾನವನ್ನ ತಿದ್ದುಪಡಿ ಮಾಡಿ ಬದಲಾವಣೆ ಮಾಡಿ ಅಲ್ಪಸಂಖ್ಯಾತರಿಗೆ ಫೋರ್ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡ್ತೀವಿ ಅಂತ ಏನು ಅವರು ಒಂದು ಹೇಳಿಕೆ ಕೊಟ್ಟಿದ್ರು. ಅದರ ವಿರುದ್ಧವಾಗಿ ಇಂದು ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಈ ಒಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ನಮ್ಮ ಮಾಜಿ ಅಧ್ಯಕ್ಷರಾದ ಜೆ ಕೆ ಸುರೇಶ್ ಅವರೇ, ನಲ್ವನಿ ಮಂಜಣ್ಣ ಅವರೇ, ಸುರೇಂದ್ರ ನಾಯಕ್ ಅವರೇ, ಶಿವಣ್ಣ ಅವರೇ, ಬಾಬಣ್ಣ ಅವರೇ, ಮಂಜಣ್ಣ ಅವರೇ, ಮಹೇಶ್ ಅವರೇ, ರಾಜಣ್ಣ ಅವರೇ, ಬೀರಣ್ಣ ಅವರೇ, ಪಾಲಕ್ಷಣ್ಣ ಅವರೇ, ರವಣ್ಣ ಅವರೇ, ಮಾರುತಿ ನಾಯಕ್ ಅವರೇ, ಅವರವರನ್ನದೇ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಪುರಸಭಾ ಸದಸ್ಯರೇ, ಗೌರವಾನ್ವಿತ ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ಕಾರ್ಯಕರ್ತ ಬಂಧುಗಳೇ, ನಮ್ಮ ನಾಯಕರ ಸಹೋದರರಾದ ರಾಜಣ್ಣ ಅವರೇ, ಸ್ನೇಹಿತರೆ, ಇಂದು ಡಿ ಕೆ ಶಿವಕುಮಾರ್ ಅವರು ಒಂದು ಸಮುದಾಯದ ಓಲೈಕೆಗೆ ಡಾಕ್ಟರ್ ಬಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಂತ ಸಂವಿಧಾನವನ್ನ ಬದಲಾವಣೆ ಮಾಡಿ ನಾವು ಬದಲಾವಣೆ ಮಾಡಿ ಇವರಿಗೆ ಅಲ್ಪಸಂಖ್ಯಾತ ಬಾಂಧವರಿಗೆ ಮೀಸಲಾತಿ ಕೊಡ್ತೇವೆ ಅಂತ ಹೇಳಿ ನಿನ್ನೆ ಒಂದು ಸಂದರ್ಶನದಲ್ಲಿ ಹೇಳ್ತಾರೆ. ಸ್ವಾಮಿ, ನೀವು ಹೇಳಿದ್ರೆ ಒಂದು, ಅದೇ ಬಿಜೆಪಿ ಹೇಳಿದ್ರೆ ಒಂದು. ನಮ್ಮ ಉಮೇಶ್ ಹೇಳಿದಾಗೆ ಅನಂತ್ ಕುಮಾರ್ ಹೆಗಡೆ ಅವರು ಹಿಂದೆ ಸಂವಿಧಾನ ಬದಲಾವಣೆ ಮಾಡ್ತಾ ಮಾಡ್ತೇವೆ ಅಂತ ಹೇಳಿರ್ಲಿಲ್ಲ, ತಿದ್ದುಪಡಿ ಮಾಡ್ತೇವೆ ಅಂತ ಹೇಳಿದ್ರು. ಅದನ್ನೇ ತಪ್ಪು ಅಂತ ಹೇಳಿ ನಮ್ಮ ರಾಷ್ಟ್ರೀಯ ನಾಯಕರು ಅವರಿಗೆ ಲೋಕ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಅನ್ನೇ ಕೊಡದೆ ನಿರಾಕರಿಸಿ ಅಲ್ಲಿ ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಟಿಕೆಟ್ ಅನ್ನು ಕೊಟ್ಟರು. ಅಂದ್ರೆ ನಮ್ಮ ಪಕ್ಷದಲ್ಲಿ ಒಂದು ಸಂಸ್ಕೃತಿ ಸಂಸ್ಕಾರ ಕಲ್ತಿದ್ದೇವೆ. ಯಾರೇ ತಪ್ಪು ಮಾಡಿದ್ರು ಅವತ್ತು ತಿದ್ದಿ ಬುದ್ಧಿ ಹೇಳ್ತೇವೆ. ನಿಮಗೆ ಹೇಳೋರು ಕೇಳೋರು ಯಾರು ಇಲ್ಲ, ನೀವ್ ಹೇಳಿದ್ದೇ ಆಟ. ನೋಡಿ ಸ್ವಾಮಿ, ನಿಮ್ಗೆ ಹೈಕಮಾಂಡೇ ಇಲ್ಲ. ಇದೇ ನಿಮ್ಮ ಗುಂಡಾ ಎಂ ಎಲ್ ಸಿ ಗುಂಡಾಗಳು ಹಿಂದೆ ನಮ್ಮ ಧರ್ಮೇಗೌಡ್ರನ್ನ ಸ್ಪೀಕರ್ ಆಗಿದ್ರು, ಸಭಾಪತಿಗಳು, ಅವ್ರನ್ನ ಎಳೆದಾಡಿ ಹೊರಿ ಕಾಕಂಬಂದ್ ಹಾಕಿದ್ರಿ ಅಂದು ಅವರು ಅದೇ ಕೊರಗಿನಲ್ಲಿ ಸತ್ರು. ನಿನ್ನೆ ನಿಮ್ಮ ಹನಿ ಟ್ರಾಪ್ ವಿರುದ್ಧ ನಮ್ಮ ಶಾಸಕರು ದನಿ ಎತ್ತಿದ್ದಕ್ಕೆ ಆ ಯು ಟಿ ಖಾದರ್ ಅವನು ಅನ್ಲಾಯಕ್, ಸಭಾಧ್ಯಕ್ಷ ಯಾಕೆ ಅನ್ಲಾಯಕ್, ಅವನು ಅವ್ರ ಮಾತು ಕೇಳಿ ಹೊರ ಹಾಕಿದ್ದಾರೆ. ಯಾ ನ್ಯಾಯ ಇದು? ಇದು ಓಲೈಕೆ ರಾಜಕಾರಣ, ಇದು ನಡೆಯಲ್ಲ. ನೀವು ಯಾವುದ್ರ ಮುಖಾಂತರ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರಿ ಅಂತ ಇಡೀ ಜಗತ್ತಿಗೆ ಗೊತ್ತಿದೆ. ಸುಳ್ಳು ಭರವಸೆಗಳು, ಐದು ಸುಳ್ಳು ಭರವಸೆಗಳು ಕೊಟ್ಟು ಜನ ಮಳ್ಳು ಮಾಡಿ ಇವತ್ತು ಅಧಿಕಾರಕ್ಕೆ ಬಂದಿದ್ದೀರಿ. ಇದು ಅವ್ರಿಗೂ ಜನಕ್ಕೆ ಗೊತ್ತಾಗಿದೆ, ಈ ಮಳ್ಳು ನಡೆಯಲ್ಲ, ಈ ಮಂಕುಬೂದಿಗೆ ಎರಚಿ ಇವತ್ತು ಅಧಿಕಾರಕ್ಕೆ ಬಂದಿರಿ, ಇದು ನಡೆಯೋದಿಲ್ಲ ಅಂತ ಹೇಳಿ ಜನಕ್ಕೂ ಗೊತ್ತಾಗಿದೆ. ಈ ಕ್ಷಣದಲ್ಲೇ ಚುನಾವಣೆ ನಡೆದ್ರು ನೀವು ಅಡ್ರೆಸ್ ಇರಲ್ಲ ಈ ಸ್ಟೇಟ್ ಅಲ್ಲಿ ಅಂತ ಹೇಳ್ತಾ, ಬಂಧುಗಳೇ, ಈ ಡಿಕೆ ಶಿವಕುಮಾರ್ ಸ್ವಾಮಿ ಯಾವುದೇ ಕಾರಣಕ್ಕೂ ಇದು ಈ ಕರ್ನಾಟಕದಲ್ಲಿ ನಡೆಯಲ್ಲ, ನಡೆಯಕ್ ನಾವು ಬಿಡಲ್ಲ. ನೀವು ಇದೇ ತರ ಮುಂದುವರೆದ್ರೆ ತಕ್ಕ ಪಾಠ ಕಲಿಸ್ಬೇಕಾಗ್ತೈತಿ. ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಈ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ರಾಜ್ ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಈ ಒಂದು ಪತ್ರವನ್ನ ನಾವು ಕೊಡ್ತಾ ಇದ್ದೇವೆ. ಇವರು ಕ್ಷಮೆ ಕೇಳಬೇಕು, ತತ್ಕ್ಷಣ ಇವ್ರನ್ನ ಸಚಿವ ಸಂಪುಟದಿಂದ ವಜಾ ಮಾಡ್ಬೇಕು. ವಜಾ ಮಾಡದ ಇದ್ರೆ ನಮ್ಮ ರಾಜ್ಯ ನಾಯಕರು ಮತ್ತು ರಾಜ್ಯ ರಾಷ್ಟ್ರ ನಾಯಕರ ನೇತೃತ್ವದಲ್ಲಿ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ, ಪ್ರತಿ ಗಲ್ಲಿ ಗಲ್ಲಿಯಲ್ಲಿ ಪ್ರತಿಭಟನೆ ಮಾಡಿ ಈ ಸರ್ಕಾರ ಕಿತ್ತೊಗೆಯೋ ತನಕ ನಾವು ಯಾವುದೇ ಕಾರಣಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾ, ಈ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಶಾಸ್ತಿ ಮಾಡ್ತೇವೆ ಅಂತ ಹೇಳ್ತಾ ಈ ಒಂದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ, ಬಂಧುಗಳೇ, ಇನ್ನೊಂದು ಮಾತು, ನಿನ್ನೆ ತಡರಾತ್ರಿ ಒಂಬತ್ತು ಮೂವತ್ತಕ್ಕೆ ನಮ್ಮ ರಾಜ್ಯ ಕಚೇರಿಯಿಂದ ನಮಗೆ ಒಂದು ಪ್ರತಿಭಟನೆ ಮಾಡಲೇಬೇಕು ಅಂತ ಹೇಳಿ ಸಂದೇಶ ಬಂತು. ಹಾಗಾಗಿ ಕೆಲವೊಬ್ಬ ಜನಗಳಿಗೆ ಗೊತ್ತಾಗಿಲ್ಲ, ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ಈ ಒಂದು ವಿಚಾರನ ಮುಟ್ಸಕ್ಕಾಗಿಲ್ಲ. ಆದ್ರಲ್ಲೂ ಇಷ್ಟಕ್ಕಂತ ಜನ ಸೇರಿ ಒಂದು ನಮ್ಮ ಕಾರ್ಯ ಪ್ರತಿಭಟನೆಯನ್ನ ಸಂಪೂರ್ಣ ಯಶಸ್ವಿ ಮಾಡಿಕೊಟ್ಟಿದ್ದೀರಿ. ನಿಮಗೆ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಡಿಕೆ ಶಿವಕುಮಾರ್ ಅವರಿಗೆ, ಗುಂಡಾ ಡಿಕೆ ಶಿವಕುಮಾರ್ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ, ಭಾರತ್ ಮಾತಾ ಕಿ. ಡಿಕೆ ಶಿವಕುಮಾರ್ ಡಿಕೆ ಶಿವಕುಮಾರ್ ಅವರಿಗೆ, ಡಿಕೆ ಶಿವಕುಮಾರ್ ಅವರಿಗೆ, ಭಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ, ಭಲೋ ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ ಅಂತ ಹೇಳುವಂತ ಡಿಕೆ ಶಿವಕುಮಾರ್ ಅವರಿಗೆ, ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ ಡಿಕೆ ಶಿವಕುಮಾರ್ ಅವರಿಗೆ, ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ ಡಿಕೆ ಶಿವಕುಮಾರ್ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ.
ಸಂವಿಧಾನವನ್ನು ಬದಲಾವಣೆ ಮಾಡಿಕೊಂಡ ಡಿ ಕೆ ಶಿವಕುಮಾರ್ ಅವರಿಗೆ, ಸಂವಿಧಾನವನ್ನು ಬದಲಾವಣೆ ಮಾಡಿದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ. ಪ್ರತಿಭಟನೆಯನ್ನು ಉದ್ದೇಶಿಸಿ ಭಾರತೀಯ ಜನತಾ ಪಾರ್ಟಿಯ ನಿಕಟಪೂರ್ವ ಮಂಡಲದ ಅಧ್ಯಕ್ಷರಾದ ಜೆ ಕೆ ಸುರೇಶ್ ಅವರು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ. ಭಾರತ್ ಮಾತಾ ಕಿ! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನವನ್ನ ಬದಲಾವಣೆ ಮಾಡಕ್ಕೆ ಹೋಗ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೆ ಭಾರತ್ ಮಾತಾ. ಈ ಒಂದು ಪ್ರತಿಭಟನೆಯ ನೇತೃತ್ವ ವಹಿಸಿರ್ತಕ್ಕಂಥ ನಮ್ಮ ಮಂಡಲದ ಅಧ್ಯಕ್ಷರಾದ ಅರಕೆರೆ ನಾಗರಾಜ್ ಅವರೇ, ಜಿಲ್ಲಾ ಪಕ್ಷದ ಪದಾಧಿಕಾರಿಗಳೇ ಮತ್ತು ಗೌರವದ ಎಲ್ಲ ಚುನಾಯಿತ ಪ್ರತಿನಿಧಿಗಳೇ, ನಿನ್ನೆ ದಿವಸ ಸನ್ಮಾನ್ಯ ಕರ್ನಾಟಕ ಘನ ಸರ್ಕಾರದ ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಅವರು ಅವರು ಒಂದು ಸುದ್ದಿವಾಹಿನಿಯಲ್ಲಿ, ಖಾಸಗಿ ಸುದ್ದಿವಾಹಿನಿ ಡೆಲ್ಲಿಯಲ್ಲಿ ಮಾತನಾಡಿದ್ದಾರೆ. ಇವತ್ತೇನು ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸುಮಾರು ಒಂದು ವಾರದಿಂದ ಸರ್ವದ ಸದನದ ಒಳಗೆ ಮತ್ತು ಹೊರಗೆ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದೆ. ಕಾರ್ಯಕರ್ತ ಬಂಧುಗಳೇ, ಏನು ಸದ ಸದನದ ಒಳಗಡೆ ನಮ್ಮೆಲ್ಲ ಶಾಸಕರುಗಳನ್ನ ಶಾಸಕರುಗಳು ಹೋರಾಟ ಮಾಡಿ ಸದನದಲ್ಲಿ ಏನು ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ, ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕೊಟ್ಟಿರುವಾಗಿ ಹೋರಾಟವನ್ನು ಮಾಡಿದರು.